ಈ ಒಂದು ಹೋಳಿ ಹಬ್ಬದ ನಿಮಿತ್ತವಾಗಿ ಇವತ್ತು ಈ ಒಂದು raibag ಪೊಲೀಸ್ ಠಾಣೆ ವತಿಯಲ್ಲಿ ನಮ್ಮ
ನಿನ್ನೆ raibag ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಜರುಗಿತು. ಹೋಳಿ ಹಬ್ಬ ಹಾಗೂ ರಮಜಾನ್ ಹಬ್ಬದ ನಿಮಿತ್ತ raibag ಪೊಲೀಸ್ ಠಾಣಾ ಆವರಣದಲ್ಲಿ ಸಿಪಿಐ ಮಂಟೂರು ಹಾಗೂ ಪಿಎಸ್ಐಗಳಾದ ಮುಖ್ರೆ ನರಸಿಂಹರಾಜು ಅವರ ನೇತೃತ್ವದಲ್ಲಿ ನಡೆದ ಶಾಂತಿ ಸಭೆ. ರಾಯಬಾಗ ಪಟ್ಟಣದ ಮುಖಂಡರು, ರಾಯಬಾಗದ ಎಲ್ಲ ಗ್ರಾಮದ ಮುಖಂಡರುಗಳು ಈ ಸಭೆಯಲ್ಲಿ ಭಾಗಿಯಾಗಿದ್ದು, ಮುಖಂಡರುಗಳು ಹೋಳಿ ಹಬ್ಬ ಆಚರಿಸುವ ಬಗ್ಗೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ಈ ಸಭೆಯ ಕುರಿತು ಮಾತನಾಡಿದ ಸಿಪಿಐ ಮಂಟೂರು ಅವರು, ಎಲ್ಲರೂ ಪ್ರಜ್ಞಾವಂತರು, ಅಪರಾಧ ಮುಕ್ತ ಸಮಾಜವನ್ನು ಮಾಡುವುದು ಮುಖಂಡರುಗಳ ಮೇಲೆ ಜವಾಬ್ದಾರಿ ಇದೆ. ಹೋಳಿ ಹಬ್ಬ ಹಾಗೂ ರಮಜಾನ್ ಹಬ್ಬ ಒಮ್ಮೆ ಇರುವುದರಿಂದ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಮುಖಂಡರುಗಳಿಗೆ ತಿಳಿಸಿದರು. ಹೋಳಿ ಹುಣ್ಣಿಮೆಯ ಹಬ್ಬ ಆಡುವುದರ ದಿನ ಕೆಮಿಕಲ್ ರಹಿತ ಬಣ್ಣ ಆಡಿ ಹಾಗೂ ಒತ್ತಾಯಪೂರ್ವಕವಾಗಿ ಯಾರಿಗೂ ಬಣ್ಣ ಹಚ್ಚಬೇಡಿ, ನಶೆಯ ಮತ್ತಿನಲ್ಲಿ ಬಣ್ಣವನ್ನು ಆಡಬೇಡಿ, ಕೋಮು ಗಲಭೆಗೆ ಸೃಷ್ಟಿಯಾಗದಂತೆ ಜಾಗೃತರಾಗಿ ಬಣ್ಣವನ್ನು ಆಚರಿಸಿ ಎಂದರು. ಇಂಥ ಹಬ್ಬ ಹರಿಗಳ ದಿನದಲ್ಲಿ ಕೋಮು ಗಲಭೆ ಮಾಡಿದರೆ ಕಾನೂನಿನ ಪ್ರಕಾರ ಅವರ ಮೇಲೆ ಕೇಸ್ ದಾಖಲೆ ಮಾಡಿ ಅದರ ಜೊತೆಗೆ ಗುಂಡಾ ಕಾಯ್ದೆ ಕೂಡ ಪ್ರಕರಣ ದಾಖಲಿಸಲಾಗುವುದೆಂದು ಹೇಳಿದರು. ರಾಯಬಾಗದಲ್ಲಿ ಹಿಂದೂ ಮುಸ್ಲಿಂ ನಡುವೆ ಇನ್ನುವರೆಗೆ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರು ಥರ ಬದುಕಿದ್ದಾರೆ. ಮುಂದೆ ಕೂಡ ಇದೇ ಥರ ಸೌಂದರ್ಯತೆಯಿಂದ ಬಾಳಿ ಎಂದು ತಿಳಿಸಿದರು. Bureau report, eighty five news box Kannada.
ಐದು ದಿವಸ ಐದು ದಿವಸ ಐದನೇ ದಿವಸ ಹದಿಮೂರು ಕೋಳಿ.
ಇಲ್ಲೇ ಒಂದು ತೀರ್ಮಾನ ಮಾಡ್ಕೊಂಬಿಟ್ರೆ ಆವತ್ತಿನ ದಿವಸ ನಾವು ಸೂಕ್ತ ಬಂದೋಬಸ್ತ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ದಯವಿಟ್ಟು ತಾವು ಮಾತಾಡ್ಬೇಕು.
ಯಾಕೆ ಕರೆದಾರಪ್ಪ ಅಂತಂದ್ರೆ, ಇವತ್ತ ಈ ನಾಳೆ ಹೋಳಿ ಹುಣ್ಣಿಮೆ ಮತ್ತು ರಂಗ ಪಂಚಮಿ ಈ ಹಬ್ಬದ ನಿಮಿತ್ತವಾಗಿ ರಾಯಬಾಗ್ ತಾಲೂಕಿನ ಎಲ್ಲ ಹಳ್ಳಿ ಹಾಗೂ ರಾಯಬಾಗ್ ಪಟ್ಟಣದ ಎಲ್ಲ ಸಾರ್ವಜನಿಕರು ಮತ್ತು ಹಿರಿಯರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಇವತ್ತೊಂದು ಮೀಟಿಂಗ್ ಮಾಡ್ತಿದ್ದಾರೆ. ಆ ಮೀಟಿಂಗ್ ಉದ್ದೇಶ ಇಷ್ಟ ಏನಪ್ಪಾ ಅಂತಂದ್ರೆ, ಯಾಕೆ ಅವರು ಪೂರ್ವ ಸಭೆ ಮಾಡ್ತಾರಂದ್ರೆ, ನಮ್ಮ ಗ್ರಾಮದಲ್ಲಿ ಏನು ನಡೀತೈತೆ ಅನ್ನೋದು ಇವತ್ತು ನಾವು ತಿಳಿಸಿದ್ವಿ ಅಂದ್ರೆ ಹೊಸದಾಗಿ ಬಂದಿರುವಂಥ ಸಿ ಪಿ ಐ ಸಾಹೇಬರು, ಪಿ ಎಸ್ ಐ ಸಾಹೇಬ್ರಿಗೆ ಗೊತ್ತಿರಂಗಿಲ್ಲ. ಆದ ಕಾರಣ.
ಪ್ರಜ್ಞಾವಂತ ನಾಗರಿಕರದು ಒಂದು ಕನಸು ಇರುತ್ತೆ. ಆ ಕನಸು ಏನಪ್ಪ ಅಂತಂದ್ರೆ ಅಪರಾಧ ಮುಕ್ತವಾದ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ಬೇಕಂತ. ಪ್ರಜ್ಞಾವಂತ ನಾಗರಿಕರು ಅಂದ್ರೆ ಪ್ರಜ್ಞೆ ಇರ್ತಕ್ಕಂಥ ನಾಗರಿಕರು. ಅವ್ರ ಕನಸು ಏನು? ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕು. ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕಂತಂದ್ರೆ ಪ್ರಜ್ಞಾವಂತ ನಾಗರಿಕರು, ಪೊಲೀಸ್ ಇಲಾಖೆಯವರು ಹೊಂದಾಣಿಕೆಯಿಂದ ಮಾಡಿದ್ರೆ ಒಂದು ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಆಗುತ್ತೆ. ನೀವೆಲ್ಲ ಇಲ್ಲಿ ಬಂದಿರೋದು ನೋಡಿದ್ರೆ, ಇಲ್ಲಿ ಮಾತಾಡೋ ಮಾತುಗಳನ್ನ ಕೇಳಿಸ್ಕೊಂಡ್ರೆ ನೀವೆಲ್ಲ ಪ್ರಜ್ಞಾವಂತ ನಾಗರಿಕರಿದ್ರಿ. ಒಂದು ಅಪರಾಧ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೋಸ್ಕರ ತಾವೆಲ್ಲ ಇಲ್ಲಿ ಬಂದಿರೋಂತ ನಮ್ಗೆ ಅನಿಸುತ್ತೆ. ಈ ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ ನಾವು ಮತ್ತು ನೀವೆಲ್ಲ ಸಹಕಾರದಿಂದ ಏನೇ ಮಾಡಿದ್ರು ಅದು ಯಾವುದೇ ಅಪರಾಧಗಳು ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಈ ಶಾಂತಿ ಸಭೆ ಆಯಿತು, ಜನಸಂಪರ್ಕ ಸಭೆ ಆಯಿತು, ಇವುಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಅರ್ಥ, ಇದರ ಉದ್ದೇಶ ಇಷ್ಟೇ, ನಿಮ್ಮ ಸಹಕಾರ, ನಿಮ್ಮ ಸಹಯೋಗದೊಂದಿಗೆ ಪೊಲೀಸ್ ಇಲಾಖೆ ಸಮಾಜದಲ್ಲಿ ಯಾವುದೇ ಶಾಂತಿ ಕದರಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ನಿಮ್ಮ ಸಹಕಾರವನ್ನು ಕೋರ್ತೀವಿ ನಾವು. ನಿಮ್ಮ ಎಲ್ಲರ ಸಹಕಾರವನ್ನು ಕೋರುವ ಸಲುವಾಗಿಯೇ ಈ ಶಾಂತಿ ಸಭೆ. ಇದರ ಉದ್ದೇಶ ಇಷ್ಟೇ, ನೀವು ನಮ್ಮ ಪರವಾಗಿ, ನಮ್ಮ ಪ್ರತಿನಿಧಿಗಳಾಗಿ ಊರಲ್ಲಿ, ಸಮಾಜದಲ್ಲಿ ನೀವೆಲ್ಲ ನಮ್ಮ ಪ್ರತಿನಿಧಿಗಳಾಗಿ ನಾವು ಏನು ಮಾತಾಡ್ತೀವಿ, ನಾವು ನಮ್ಮ ಆಶಯಗಳೇನಿದೆ ಅದನ್ನೆಲ್ಲ ನಮ್ಮ ಯುವ ಪೀಳಿಗೆಗೆ ನೀವು ಹೇಳಿದ್ರಂದ್ರೆ ಈ ಥರ ಈ ಸಭೆಗಳ ಉದ್ದೇಶ ಈಡೇರುತ್ತೆ ಮತ್ತು ಸಾರ್ಥಕತೆ ಬರ್ತದೆ ನಂಬಿಕೆ ನಮ್ಮದು. ಮೊಟ್ಟ ಮೊದಲನೇದಾಗಿ ನಿಮ್ಮನ್ನೆಲ್ಲ ವಿಚಾರಿಸಿದಾಗ ಹೋಳಿ ಹಬ್ಬದ ಬಗ್ಗೆ ಭಾಳ ಮಂದಿಗೆ ವಿಷ ವಿಷಯನೇ ಗೊತ್ತಿರಂಗಿಲ್ಲ. ಕೆಲವೊಂದು ಊರುಗಳದಾವ, ನಾವು ಹಿಂದೆ ನೌಕರಿ ಮಾಡೀವಿ, ಅಲ್ಲೆಲ್ಲ ಅವ್ರು ಹೋಳಿ ಹಬ್ಬ ಆಚರಿಸೋಕೆ ಹುಟ್ಟಿದಂಗೆ ಮಾಡ್ತಾರೆ. ಅಂದ್ರೆ ಅವ್ರದ್ದು ಅದಕ್ಕೆ ಪ್ಲ್ಯಾನ್ ಹಾಕೊಂಡಿರ್ತಾರೆ. ಇಲ್ಲಿ ಕೇಳ್ರೆ ನೀವೆಲ್ಲ ನಿಮ್ಗೆ ಡೇಟು ಗೊತ್ತಿರಂಗಿಲ್ಲ. ಅಂದ್ರೆ ಹೋಳಿ ಹಬ್ಬನ ಒಂದು ಹಬ್ಬವಾಗಿ ಆಚರಿಸ್ತೀರಿ ನೀವು. ಕೆಲವು ಕೆಲವೊಂದು ಕಡೆ ಹಂಗಿದೆ. ನಾವು ಆ ಹಿನ್ನೆಲೆಯಲ್ಲಿ ಇಟ್ಕೊಂಡು ನೂರ ಎಂಟು ರೂಲ್ಸು ನಮ್ಮ ಇಲಾಖೆಯಿಂದ ಬಂದಿರ್ತಾವೆ, ಅವನ್ನೆಲ್ಲ ನಿಮ್ಗೆ ನಿಮ್ಮ ಮೇಲೆ ಹೇರೋಕ್ಕಿಂತ ನಿಮ್ಮ ಸಹಕಾರ ನಾವು ಕೋರ್ತೀವಿ. ನಾವು ಮೊದಲು ನಮ್ಗೆ ಏನಂದ್ರೆ ನಮಗೆ ಡೇಟ್ ಗೊತ್ತಾಗಬೇಕಷ್ಟೆ, ಯಾವತ್ತು ಯಾವತ್ತು ಏನು ಮಾಡ್ತೀರಿ ಅಂತ. ಅಟ್ಲೀಸ್ಟ್ ಒಂದು ಊರಾಗ ಒಬ್ಬರು ಅಥವಾ ಇಬ್ಬರು ಪೊಲೀಸರು ಇದ್ರಂದ್ರೆ ನಮಗೂ ಒಂಥರ ಧೈರ್ಯ, ನಿಮಗೂ ಧೈರ್ಯ. ಯಾಕಂದ್ರೆ ಸುಮ್ಮನೆ ಕಿಡಿಗೇಡಿಗಳು ಏನಾದ್ರು ಮಾಡಕ್ಕೆ ಹೋಗಿ ತಮ್ಮ ಬೆಳೆ ಬೆಳೆಸ್ಕೊಳ್ಳೋಕ್ಕೋಸ್ಕರ ಏನಾದ್ರು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಹಿನ್ನೆಲೆ ಒಳಗೆ ನಿಮ್ಮ ನಾವು ಡೇಟ್ನ ಇಷ್ಟು ಒತ್ತಿ ಒತ್ತಿ ಕೇಳಿದ್ದು. ನೀವೆಲ್ಲ ಹೇಳಿದ ಪ್ರಕಾರ ಆಲ್ಮೋಸ್ಟ್ ಹದಿಮೂರನೇ ತಾರೀಕು ಕಾಮದಹನ ಮಾಡ್ತೀರಿ. ಅದಾದಮೇಲೆ ಹಳ್ಳಿಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ ಐದನೇ ದಿನಕ್ಕೆ ಪಂಚಮಿ ಮಾಡ್ತೀರಿ, ಅದೇನೋ ಬಣ್ಣ ಆಡ್ತೀರಿ. ನಮ್ಮ raibag ಪಟ್ಟಣದಲ್ಲಿ ಎಲ್ಲರೂ ವಿದ್ಯಾರ್ಥಿಗಳು, ಸಂತೆ, ಹಲವಾರು ಇವು ಎಲ್ಲ ಉದ್ದೇಶಗಳನ್ನ ಇಟ್ಕೊಂಡು ತಾವೆಲ್ಲರೂ ಸಂಡೇ ದಿನ ಬಣ್ಣ ಹಬ್ಬ, ಬಣ್ಣದ ಹಬ್ಬನ ಆಚರಿಸ್ಬೇಕಂತೇಳಿ ಎಲ್ಲ ಒಮ್ಮತದಿಂದ ಸೂಚನೆ ಕೊಟ್ಟಿದ್ದೀರಿ. ಆ ಹಿನ್ನೆಲೆಯಲ್ಲಿ ನಾವು raibag ಪಟ್ಟಣದಲ್ಲಿ ಹದಿನಾರನೇ ತಾರೀಕು ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೋತೀವಿ. ಅದ್ರ ಅದನ್ನ ಬಿಟ್ಟು ಉಳ್ಕಿದ ಗ್ರಾಮಗಳಲ್ಲಿ ನೀವು ಹೇಳಕ್ಕೆ ಆಸಕ್ತಿ ಇದೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರ ಜೊತೆ ಆಡ್ರಿ, ಬೇಡ ಅನ್ನಂಗಿಲ್ಲ ನಾವು. ಯಾರಿಗೆ ಆಸಕ್ತಿ ಇಲ್ಲ ಅದೇ ಸ್ವಲ್ಪ ಅವಾಯ್ಡ್ ಮಾಡೋದು ನಮ್ದೊಂದು ಮನವಿ. ಯಾಕಂದರೆ ಅದರಿಂದನೇ ದೊಡ್ಡ ಸಮಸ್ಯೆಗಳಾಗೋದು ಬೇಡ. ನಾವು ಅವ್ರಿಗೂ ಏನು ಹೇಳಬೇಕು ಸೂಕ್ಷ್ಮವಾಗಿ ಹೇಳ್ತೀವಿ. ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರ ಜೊತೆ ಆಡ್ರಿ. ಅದು ಬಿಟ್ಟು ಒತ್ತಾಯವಾಗಿ ಯಾವುದೇ ರೀತಿ ಬಣ್ಣ ಆಡೋದು ಬೇಡ ಅಂತ ನಂದು. ಆಮೇಲೆ ನಾವೇನಂತೀವಿ, ನಮ್ಮಲ್ಲೆಲ್ಲ ಶಾಂತ ಐತಿ, ನಾವೆಲ್ಲ ವಿಚಾರ ಮಾಡೋದು ಒಂದೇ ಆ್ಯಂಗಲ್ಲೇ ವಿಚಾರ ಮಾಡ್ತೀವಿ. ಅನ್ಯ ಕೋಮಿನವರು ಬೇರೆ ಕೋಮ್ ಕೋಪ್ ಬರೀ ಕೋಮುಗಳ ಬಗ್ಗೆ ಅಷ್ಟೇ ವಿಚಾರ ಮಾಡ್ತೀವಿ ನಾವು. ಅದು ಇಲ್ಲ ಅಂದ್ರೆ ಕೆಲವರು ಅಂತಂದ್ರೆ ಜಗಳಾಡ್ತಾರೆ, ಓಣಿ ಓಣಿಯಾಗ ಜಗಳಾಡ್ತಾರೆ, ಅವ್ರು ಹೆಚ್ಚು ನಾವು ಹೆಚ್ಚು ಅಂತ ಜಗಳ ಅಂಥ ಪ್ರಸಂಗಗಳು ಭಾಳ ಆಗ್ಯಾವ. ಹೋಳಿ ಹಬ್ಬದಾಗ ಕೇಸ್ ಆಗ್ಯಾವ. ಈ ಥರ ಹಬ್ಬ ಹರಿದಿನಗಳಲ್ಲಿ ಏನೋ ಕೇಸ್ ಆಯ್ತಂದ್ರೆ ಅದಕ್ಕೆ ಕೇಸಿನ ಜೊತೆಗೆ ಒಂದು ಸಪ್ರೇಟಾಗಿ ಒಂದು ಸೆಕ್ಷನ್ ಆ್ಯಡ್ ಮಾಡ್ತೀವಿ. ಅದಕ್ಕೆ ಕ್ರಿಮಿನಲ್ ಗುಂಡ ಅಂತನೋ ಅಥವಾ ರೌಡಿ ಶೀಟ್ ಅಂತ ಓಪನ್ ಮಾಡಿಬಿಟ್ಟಂದ್ರೆ ನೀವು ಮುದುಕರಾಗ ಹೋತಕ ಅವು ಹಂಗೆ ಇರ್ತಾವೆ. ಉದಾಹರಣೆಗೆ ಹೋಳಿ ಹಬ್ಬ ಇರ್ಬೋದು, ಗಣಪತಿ ಹಬ್ಬ ಇರ್ಬೋದು, ಇದ್ರಾಗ ಏನೋ ಗಲಾಟೆ ಆದವು ಅಂದ್ರೆ ಕೇಸ್ ಜೊತೆಗೆ ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಇರ್ತಾರೆ. ಅದಕ್ಕೆ ಅದನ್ನು ದಯವಿಟ್ಟು ನೀವು ತಮ್ಮದಂತಲ್ಲ, ತಮ್ಮಲ್ಲಿ ಯಾರು ಯಾರಿಗಾದ್ರೂ ಅವ್ರ ವೈಯಕ್ತಿಕ ತಿಂಡಿದ್ದು ಅಂದ್ರೆ ಅವರ ಈ ಹಬ್ಬದಾಗ ತೀರ್ಸ್ಕೊಳ್ಳೋದಾಗ ಅವಶ್ಯಕತೆ ಇರಂಗಿಲ್ಲ. ನಾವು ಆ ಆ್ಯಂಗಲ್ ಬಿಟ್ಟು ಬಿಟ್ಟರೆ ಅವ್ರ ಅವ್ರ ವೈಯಕ್ತಿಕ ದೇಶಕ್ಕಾಗಿ ಅವ್ರವ್ರ ಜಗಳಾಡೋದು, ಕಡ್ದಾಡೋದು ಮಾಡೋದು ಅವೆಲ್ಲ ಮಾಡೋದನ್ನ ನಾವು ಅವಾಯ್ಡ್ ಮಾಡ್ತೀವಿ. ಆ ಥರ ತಮ್ಮ ಗಮನಕ್ಕೆ ಬಂದ್ರೆ ದಯವಿಟ್ಟು ನೀವು ನಿಗ್ರಹ ಮಾಡಿಲ್ಲ ನಮ್ಮ ಗಮನಕ್ಕೆ ತೊಗೊಂಬರ್ರಿ. ಅದು ಒಂದು. ಆಮೇಲೆ ಇಲ್ಲಿ ಅವು ಬಣ್ಣ ಆಡ್ಬೇಕಾರೆ ಈಗ ಕೆಮಿಕಲ್ ಹಾಕೋದು, ಈ ಎಗ್ ಎಸ್ತಾರಲ್ರಿ,
ಮಾಡ್ತೀವಲ್ಲ, ಅದ್ರ ಮುಖ್ಯ ಉದ್ದೇಶ ಎಲ್ಲ ಧರ್ಮಗಳಲ್ಲೂ ಒಂದೇ, ಶಾಂತಿ. ಸರ್ವೇ ಜನಂ ಸುಖಿನೋ ಭವಂತು ಅಂತ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿ ಹಬ್ಬ ಆಚರಿಸ್ಬೇಕು, ಯಾವುದೇ ರೀತಿ ತಂಟೆ ತಕರಾರುಗಳು ಆಗಬಾರ್ದು. ಸೊ ಎಲ್ಲ ಒಬ್ಬೊಬ್ಬ ಕೋಮ್ನವರು ಮತ್ತೊಬ್ಬ ಕೋಮ್ನವ್ರನ್ನ ಗೌರವಿಸ್ಬೇಕು. ಅವ್ರ ಬಗ್ಗೆ ಸಣ್ಣ ಪುಟ್ಟವಿದ್ರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲೂ ಈ raibagಲ್ಲಿ ತುಂಬ ಅಂತ ದೊಡ್ಡ ಗಲಾಟೆಗಳು ಆಗಿಲ್ಲ. ಸೊ ಈ ಊರಿಗೆ ಒಂದು ಶಾಂತಿಪ್ರಿಯ ಹೆಸರಿದೆ, ಅದನ್ನು ನೀವೆಲ್ಲರೂ ಸೇರಿ ಅದನ್ನು ಕಾಪಾಡ್ಕೊಂಡು ಬರಬೇಕು. ಯಾವುದಾದ್ರೂ ಯುವಕರು ಸ್ವಲ್ಪ ಮಿಸ್ಬಿಹೇವ್ ಮಾಡಿದಾಗ ತಾವು ಹಿರಿಯರೆಲ್ಲ ಸ್ವಲ್ಪ ಅವ್ರಿಗೆ ಗೈಡೆನ್ಸ್ ಮಾಡಿ, ಈಗೆಲ್ಲ ಹಾಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಿದ್ದಿ ತೀಡಿ ಆ ಗಲಾಟೆ ಗದ್ದಲಗಳಾಗ್ದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ಕೆಲವು ಮುಖಂಡರುಗಳ ಮೇಲೆ ಇರುತ್ತೆ. ಸೊ ಎಲ್ಲರೂ ಹಳ್ಳಿಯಿಂದ ಮತ್ತು ಪಟ್ಟಣದಿಂದ ತಮ್ಮ ಕೆಲಸ ಕಾರ್ಯಗಳನ್ನೆಲ್ಲ.